ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 10ನೇ ತರಗತಿ ಗಣಿತ ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯ 7, class 10 ಗಣಿತ ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ 7.2 ಪ್ರಶ್ನೆ ಮೂರನೇದ್ದು. ಚಿತ್ರದಲ್ಲಿರುವಂತೆ ಚಿತ್ರ 7.12 ಪ್ರಶ್ನೆ ಮೂರನೇದು. ಕ್ರೀಡಾ ದಿನದ ಚಟುವಟಿಕೆಗಳನ್ನು ನಡೆಸಲು ಆಯತಾಕಾರದ ನಿಮ್ಮ ಶಾಲಾ ಮೈದಾನದ ABCDಯಲ್ಲಿ 1 ಮೀಟರ್ ಅಂತರದಲ್ಲಿ ಸೀಮೆ ಸುಣ್ಣದ ಪುಡಿಯಿಂದ ಗೆರೆಗಳನ್ನು ಎಳೆಯಲಾಗಿದೆ. AD ಉದ್ದಕ್ಕೂ ಪರಸ್ಪರ 1 ಮೀಟರ್ ಅಂತರದಲ್ಲಿ 100 ಹೂವಿನ ಗುಂಡುಗಳನ್ನು ಚಿತ್ರ 7.12ರಲ್ಲಿ ತೋರಿಸಿರುವಂತೆ ಇರಿಸಲಾಗಿದೆ. ನಿಹಾರಿಕೆಗಳು AD 1/4ರಷ್ಟು ದೂರವನ್ನು ಓಡಿ ಎರಡನೇ ಗೆರೆಯಲ್ಲಿ ಒಂದು ಹಸಿರು ಬಾವುಟವನ್ನು ನಡೆಸುತ್ತಾಳೆ. ಪ್ರೀತ ADಗೆ 1/5ರಷ್ಟು ದೂರವನ್ನು ಎಂಟನೇ ಗೆರೆಯಲ್ಲಿ ಓಡಿ ಕೆಂಪು ಬಾವುಟವನ್ನು ನೆಡುತ್ತಾಳೆ. ರೇಖಾಖಂಡದ ಮಧ್ಯದಲ್ಲಿ ನೀಲಿ ಬಾವುಟವನ್ನು ನೆಡಬೇಕಾದರೆ ಅವಳು ತನ್ನ ಬಾವುಟವನ್ನು ಎಲ್ಲಿ ನೆಡಬೇಕಾಗುತ್ತದೆ? ಎಲ್ಲಿ ನೆಡಬೇಕಾಗುತ್ತದೆ? ಹಸಿರು ಬಾವುಟದ ಬಿಂದುಗಳು ಇಲ್ಲಿ 2.14, ಪ್ರಶ್ನೆಯಲ್ಲಿ ಕೊಟ್ಟಂಥ 1/4 ಇಂಟು 100. ಇಲ್ಲಿ ನೋಡ್ರಿ, ಇಲ್ಲಿ 2ಕ್ಕೆ 2, 2 2, 2 50, 2 1, 2 25, 2 ಮತ್ತು 25. ಹಸಿರು ಬಾವುಟದ ಬಿಂದುಗಳು 2, 25 ಆದವು. ಎರಡನೇದು ಕೆಂಪು ಬಾವುಟದ ಬಿಂದುಗಳು ಈಗ ಎರಡನೇ ಲೈನ್ ಇದು ಎಂಟನೇ ಲೈನ್. ಎಂಟನೇ ಲೈನ್ ಕೊಟ್ಟಾರೆ 1/5 ಇಂಟು 100, 5 ಒಂದ್ಲೆ 5 20, ಅಂದರೆ ಇಲ್ಲಿ ಕೆಂಪು ಬಿಂದುಗಳು 8 ಮತ್ತು 20. ಈ ಎರಡು ಬಾವುಟಗಳ ನಡುವಿನ ದೂರ ಎರಡು ಬಾವುಟಗಳ ನಡುವಿನ ದೂರ ನೋಡ್ರಿ, ಎರಡು ಬರೀರಿ, 225, 8 20. ಇಲ್ಲಿ ನಾವು ನಡುವಿನ ದೂರ ಅಂದರೆ ದೂರದ ಸೂತ್ರವನ್ನು ಹಚ್ಚೋಣ. D equal to root x2 minus x1 bracket square y2 minus y1 bracket square, x1 y1, x2 y2. Distance formula, ದೂರದ ಸೂತ್ರ. X2 minus x1 8 minus 2, 8 minus 2 bracket square plus y2 minus y1 20 minus 25 bracket square. D equal to root 8 minus 2, 8 minus 2 ನೋಡ್ರಿ, ಇದು 6 ಸ್ಕ್ವೇರ್ ಬಂತು. ಇದು 20 ಮೈನಸ್ 25 ಅಂದರೆ ಇದು 5 ಸ್ಕ್ವೇರ್ ಬಂತು, ಮೈನಸ್ 5 ಸ್ಕ್ವೇರ್ ಆಯಿತು. D equal to root 36 plus 25. So D equal to 36 plus 25 ನೋಡಿ, ಎರಡು ಕೂಡಿಸಿದರೆ ರೂಟ್ 60. ಈ ಎರಡು ನಡುವಿನ ಬಾಹುಟ ದೂರ ರೂಟ್ 61 ಆಗುತ್ತೆ. ಈಕ್ವಲ್ ಟು 225 ಐತಿ ನೋಡ್ರಿ, 8 20 ಐತಿ. ಈ ಎರಡು ಮಧ್ಯದ ಮಧ್ಯಬಿಂದು ಸೂತ್ರ ಸಹಾಯದಿಂದ ಕಂಡುಹಿಡಿಯಬೇಕು, mid point formula. So x equal to P of x y x1 plus x2 divide by 2, y1 plus y2 divide by 2. X1 ನೋಡ್ರಿ, ಇದು x1 y1, x2 y2, x1 8, x2 2, x1 plus x2 means 8 plus 2, x1 2 ಆಯಿತು. ಇಲ್ಲಿ ಉಲ್ಟಾ ಬರೆದ್ರೆ ಇರಲಿ, 8 plus 2 divide by 2, y1 plus y2 25 plus 20 divide by 2, 8 plus 2 10 by 2, 25 plus 20 ಇದು 45 by 2, 2 1 ಜ 2 5 ಜ ಅಂದರೆ ಇದು 5 ಹೊತ್ತು, ಎರಡು ಒಂದಲೇ ಎರಡು ಐದಲೇ. ಇದು ಎರಡರಲ್ಲಿ ಭಾಗಾಕಾರ ಮಾಡಿರಿ, ಎರಡರಲ್ಲಿ ಭಾಗಾಕಾರ ಮಾಡಿದ್ರೆ 22.5 ಬರ್ತೈತಿ. ಸೊ ಇಲ್ಲಿ P equal to x y 5 22.5 ಅಂದರೆ x equal to 5, y equal to 22.5. ಮಧ್ಯಬಿಂದು ಸೂತ್ರದ ಸಹಾಯದಿಂದ x equal to 5, y equal to 22.5 ಬರುತ್ತದೆ. ಈಗ ಮುಂದಿನ ಲೆಕ್ಕ ನೋಡ್ರಿ. class 10 ಗಣಿತ ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ 7.2 ನಾಲ್ಕನೇ ಪ್ರಶ್ನೆ. -3 -10 ಮತ್ತು 6 -8 ಬಿಂದುಗಳನ್ನು ಸೇರಿಸುವ ರೇಖಾಖಂಡವು -1 6ರಿಂದ ಯಾವ ಅನುಪಾತದಲ್ಲಿ ಭಾಗಿಸಲ್ಪಡುತ್ತದೆ ಎಂದು ಕಂಡುಹಿಡಿಯಿರಿ. ಇಲ್ಲಿ ನೋಡ್ರಿ, A equal to -3 10, B 6 -8, ಇದು P ಕೊಡ್ರಿ, ರೇಖಾಖಂಡ -1 6. ಈಗ ಅನುಪಾತ ನೋಡ್ರಿ, A B ಇದು P -3 10 6 -8 -1 6, ಇದು K ಕೊಡ್ರಿ ಅಥವಾ 1, ಅಲ್ಫಾಬೆಟ್ ಯಾವ್ದು ಬೇಕಾ ತಗೋರಿ, K1. ಇಲ್ಲಿ ಭಾಗ ಪ್ರಮಾಣ ಸೂತ್ರ ಉಪಯೋಗಿಸಿ ಮಾಡೋಣ. AB equal to -3 10 6 8, ಅನುಪಾತ M1 M2, M1 M2 ಇಲ್ಲಿ K ಅನುಪಾತ 1 ತೊಗೊಳ್ಳೋಣ ನೋಡ್ರಿ, K ಅನುಪಾತ 1. ಇದು x1 y1 x2 y2 ಮುಖಾಂತರ. ಇಲ್ಲ ಈಗ ನಾವು ನೋಡ್ರಿ, P of XY ಭಾಗ ಪ್ರಮಾಣ ಸೂತ್ರ M1 x2 M2 x1 divide by M1 plus M2, ಅದೇ ಥರ M1 plus y2 M2 plus M2 into y1, M1 y2 plus M2 y1 divide by M1 plus M2. ಈಗ ಬೆಲೆ ತುಂಬ್ರಿ, M1 K, M1 equal to K, X2 ನೋಡ್ರಿ, X2 6 into 6 plus M2 1 X1 minus 3 divided by M1 plus M2, M1 plus M2 K plus 1, K plus 1, M1 1, M1 K into Y2 minus 8 plus M2 1 Y1 10 divided by M1 plus M2 K plus 1, K plus 1, 6 into K, 6K minus 3 K plus 1, K minus 8 minus 8K plus 10 divided by K plus 1. ನೋಡಿ ಇಲ್ಲಿ P value ಕೊಟ್ಟಾರ, P equal to -1 6. ಈ ಸಂಖ್ಯೆಗೆ ಈ ಸಂಖ್ಯೆಗೆ ಈ ಸಂಖ್ಯೆ ಈ ಸಂಖ್ಯೆಯನ್ನು ಜೋಡಿಸೋಣ. -1 6, ಈ ಸಂಖ್ಯೆಗೆ -1 ಅನ್ನು ಕೂಡಿಸೋಣ. 6k minus 3 k plus 1 ಅಂದರೆ ಇಲ್ಲಿ ಮೊದಲನೇ ಸಂಖ್ಯೆ -1. ಅದೇ ಥರ minus 8k plus 10 k plus 1 plus 6 ತಗೋರಿ. ಇದಕ್ಕಿದು ಗುಣಾಕಾರ ಮಾಡಿರಿ. 6k minus 3 minus 1 into k plus 1, 6k minus 3 minus k minus 1, 6k 6k ಈ ಕಡೆ ತಗೋರಿ, ಪ್ಲಸ್ ಕೆ ಆಯಿತು, -1 ಈ ಕಡೆ ತೊಗೊಂಡ್ರೆ ಪ್ಲಸ್ 3 ಆಯಿತು. 6k plus k 7k +3 -1 2 ಆಯಿತು. K equal to 2/7. ಅದೇ ಥರ ಈ ಲೆಕ್ಕ ನೋಡಿರಿ, ಇದು ಓರೆ ಗುಣಾಕಾರ ಮಾಡಿರಿ. Minus 8k plus 10 6 into k plus 1 minus 8k plus 10 equal to 6 into k 6k 6 1 6 plus 6 minus 8k 6k ಈ ಕಡೆ ಹೋದ್ರೆ ಮೈನಸ್ 6k 6 ಇದು ಈ ಕಡೆ ತೊಗೊಂಡ್ರೆ minus 10 minus 6 minus 8 minus 6 minus 14k ಆಯಿತು. 10 ಒಳಗೆ 6 ತೆಗೀರಿ, ಮೈನಸ್ 4 ಉಳಿತಿದ್ದು. ಎರಡು ಮೈನಸ್ ಕ್ಯಾನ್ಸಲ್ ಆಗಿಬಿಡುತ್ತೆ ನೋಡಿರಿ. ಸೊ ಎರಡು ಮೈನಸ್ ಕ್ಯಾನ್ಸಲ್ ಆದರೆ k equal to 4/14. So 4/14 ನೋಡಿರಿ, ಎರಡಲ್ಲಿ ಎರಡು ಏಳೆ ಅಂದರೆ 2/7. So k equal to 2/7. So ಇಲ್ಲಿ there for K ಅನುಪಾತ 1 ಅಂದರೆ 2:7:1. ಸೊ ಅನುಪಾತ ಕೆದು 2:7. Class 10 ಗಣಿತ ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ 7.2 ಐದನೇ ಪ್ರಶ್ನೆ. Equal to 1 -5 B -4 5 ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಎಕ್ಸ್ ಅಕ್ಷದಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಂಬುದನ್ನು ಕಂಡುಹಿಡಿಯಿರಿ. ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕೂಡ ಕಂಡುಹಿಡಿಯಿರಿ. ಇಲ್ಲಿ ನೋಡಿರಿ, ಎ ಮತ್ತು B. A point 1 -5, B -4 5 ಆಯಿತು. ಇದು ಬಿ, ಕೆ 1 ಇಡ್ರಿ. ಸೊ ನಿರ್ದೇಶ ಎ ಬಿ ಈಕ್ವಲ್ ಟು ಭಾಗ ಪ್ರಮಾಣ ಸೂತ್ರ ಪ್ರಕಾರ 1 -5 -4 5 ಅನುಪಾತ m1 is to m2 means k is to 1, k is to 1 ಇಡ್ರಿ ಇಲ್ಲಿ. ಸೊ ಇದು x1 y1 x2 y2. So ಭಾಗ ಪ್ರಮಾಣ ಸೂತ್ರ P of xy M1 x2 plus M2 x1, M1 plus M2 ಆಯಿತು. ಅದೇ ಪ್ರಕಾರ M1 y2 M2 y1 divide by M1 plus M2. ಈಗ ಬೆಲೆ ತುಂಬೋಣ ನೋಡ್ರಿ. P into xy, M1 k ಐತಿ into x2 minus 4 plus M2 1 ಐತಿ, x1 1 ಐತಿ, divided by M1 plus M2 ಅಂದರೆ k plus 1, k plus 1. ಅದೇ ಥರ M1 k y2 5 minus plus M2 1 into y1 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 ನೋಡ್ರಿ ಮೈನಸ್ 5 ಬರ್ತೈತಿ, y1 minus 5 divide by M1 plus M2 k plus 1 equal to 0. Next ನೋಡ್ರಿ, minus 4k plus 1 divide by k plus 1, 5k minus 5 divide by k plus 1. ಇದು ಮುಂದುವರಿತೈತೆ ನೋಡ್ರಿ, ನಾ continue problem. So p equal to minus 4k plus 1, k plus 1, 5k minus 5, k plus 1. ಈಗ ನೋಡ್ರಿ equal to 0. So ಇಲ್ಲಿ ಮೊದಲಿಗೆ ನೋಡ್ರಿ ಮತ್ತು 5k minus 5 divide by k plus 1 equal to 0. So ಇದ್ರ ಹೊರ ಗುಣಾಕಾರ ಮಾಡಿದ್ರೆ ನೋಡ್ರಿ ಏನಾಗುತ್ತೆ, 0 ಆಗುತ್ತೆ. So 5k minus 5 equal to 0, 5k equal to 5 ಉಳಿತೈತಿ, k equal to 5 divide by 5 ಅಂದರೆ ಐದೊಂದಲೇ ಐದೊಂದಲೇ ಉಳಿತೈತಿ. ಈ ಒಂದು ಈ ಎರಡರದಾಗ ತುಂಬ ನೋಡ್ರಿ, 4k plus 1 divide by k plus 1, 5k minus 5 divide by k plus 1, So 4k plus 1 k plus 1, ಈಗ 5k minus 5 k plus 1 equal to 0. ಇದು ಈ ಕಡೆ 0 ಆಗಿಬಿಡ್ತದೆ. 5k minus 5 equal to 0. 5k equal ಹೊರಗೆ ತೊಗೊಂಡ್ರೆ ಪ್ಲಸ್ 5 ಆಯಿತು. K equal to 5 by 5, ಐದೊಂದಲೇ ಐದು ಅಂದರೆ ಕೆ ಈಕ್ವಲ್ ಟು 1 ಬರುತ್ತೆ. ಈಗ ಕೆ ಬೆಲೆ ಒಂದನ್ನು ಇದ್ರಾಗ ತುಂಬೋಣ ನಾವು. Minus 4 into 1 plus 1, k ಅಂದರೆ 1, 1 ಪ್ಲಸ್ 1. ಅದೇ ಥರ 5 ಇಂಟು 1 ಕೆ ಬೆಲೆ ತುಂಬ್ರಿ, minus 5 divide by k plus 1 ಅಂದರೆ ಇದು minus 4 plus 1 divide by 2, ಇದು minus 5 plus 5 divide by 2. 3 minus 4 plus 1 minus 3 by 2 ಆಯಿತು. ಇನ್ನೊಂದು 0 ಬೈ 2 ಆಯಿತು. ಸೊ ಮೈನಸ್ 3 ಬೈ 2 0 ಬಂತು. So p value equal to p value minus 3 0 ಬರ್ತೈತಿ ಪಿ ವ್ಯಾಲ್ಯೂ. ಸೊ ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.